ಶಿಕ್ಷಣ ಹಾಗೂ ಉದ್ಯೋಗದ ಮೂಲಕ ಮಹಾ ಮಾನವತವಾದಿ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ರವರು ಶ್ರೀ ನಾಗಭೂಷಣ ಶಿವಾಚಾರ್ಯರು ಗಂಗಾವತಿ ದಾವಣಗೆರೆಯಂತಹ ಮಹಾನಗರವನ್ನು ಇಂದು ಕಣ್ತುಂಬಿಕೊಳ್ಳಲು ಶಿಕ್ಷಣ ಹಾಗೂ ಉದ್ಯೋಗವನ್ನ ಕಲ್ಪಿಸುವುದರ ಮೂಲಕ ಮಹಾನ್ ಮಾನವತವಾದಿಯಾಗಿ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರು ಜನರ ಹೃದಯದಲ್ಲಿ ಶಾಶ್ವತವಾಗಿ ನಿಲ್ಲಿಸಿದ್ದಾರೆ ಎಂದು ಹೆಬ್ಬಾಳ್ ಬೋಲಾಡಿ ಬಸವೇಶ್ವರ ಮಠದ ಶ್ರೀ ನಾಗಭೂಷಣ್ ಶಿವಾಚಾರ್ಯರು ಗುಣಗಾನ ಮಾಡಿದರು ಅವರು ನಗರದ ಶ್ರೀ ಮಲ್ಲಿಕಾರ್ಜುನ ಮಠದ ಶ್ರೀ ಚನ್ನಬಸವ ಸ್ವಾಮಿ ಪುರಾಣ ಮಂಟಪದಲ್ಲಿ ವೀರಶೈವ ಮಹಾಸಭಾ ತಾಲೂಕು ಘಟಕ ಮಂಗಳವಾರದಂದು ಆಯೋಜಿಸಿದ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪ ಅವರ ನುಡಿ ನಮನ ಸಮಾರಂಭವನ್ನ ಉದ್ದೇಶಿಸಿ ಆಶೀರ್ವದಿಸಿದರು ತೊಂಬತ್ತೈದು ವರ್ಷಗಳ ದೀರ್ಘ ಆಯುಷ್ಯವನ್ನ ಪಡೆದ ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಾಸಕರಾಗಿ ಒಟ್ಟು ಆರು ಬಾರಿ ಶಾಸಕರಾಗಿ ಒಂದು ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿದ ಅವರು ತೋಟಗಾರಿಕೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದರು ಬಾಪೂಜಿ ಶಿಕ್ಷಣ ಸಂಸ್ಥೆಯ ಮೂಲಕ ಸಹಸ್ರಾರು ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿದ ಕೀರ್ತಿ ಹಾಗೂ ಕಾರ್ಖಾನೆಗಳ ಮೂಲಕ ಉದ್ಯೋಗಾವಕಾಶ ಕಲ್ಪಿಸಿದ ಮಹಾನ್ ನಾಯಕರಾಗಿ ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ ಎಂದು ಸ್ಮರಿಸಿದರು ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ಸಿದ್ದಯ್ಯ ತಾತ ಅಧ್ಯಕ್ಷತೆ ವಹಿಸಿದ್ದರು ಮಹಾಸಭಾ ತಾಲೂಕು ಅಧ್ಯಕ್ಷ ಗಿರಿಗೌಡ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮಯ್ಯ ಸ್ವಾಮಿ ಮನೋಹರ್ ಸ್ವಾಮಿ ಹೆರೂರು ಶಿವಲಿಂಗಯ್ಯ ಸಿದ್ದಲಿಂಗಪ್ಪ ಫುಲ್ಬಾವಿ ಇತರರು ಉಪಸ್ಥಿತರಿದ್ದರು ಈಗಾಗಲೇ ಈ ರೀತಿ ವಿಷಯ ನಿಮಗೆಲ್ಲ ಗೊತ್ತಿರತಕ್ಕಂಥದ್ದೇ ನಮ್ಮ ಸಮಾಜದ ಹಿರಿಯ ರೈತಕ್ಕಂಥ ದಾವಣಗೆರೆಯ ಮನಿಜಂಜನಗಳು ರಾಷ್ಟ್ರೀಯ ದುರನಗರು ಧರ್ಮವಂತರು ಗೀತವಂತರು ಆಚಾರವಂತರು ಮತ್ತು ನಮ್ಮ ಅಖಿಲ ಭಾರತ ಸಮಾಜದ ವೀರಶೈವಿಕ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಅವರು ಮನೆ ಕೊಲೆ ದಾವಣಗೆರೆಯಲ್ಲಿ ನೀರಿಶೀರ ಒಂದಾಗುವ ವಿಚಾರದಲ್ಲಿ ಮತ್ತು ಪೀಠಾಚಾರ ಒಂದಾಗುವ ವಿಚಾರದಲ್ಲಿ ತಮ್ಮ ಪರಿಪೂರ್ಣವಾದ ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ ಆದರೆ ಜೀವನದಲ್ಲಿ ಅವರು ಇದುವರೆಗೂ ಬದುಕಿದ್ದು ಪುಣ್ಯ ಇವತ್ತು ನಮ್ಮ ಸಮಾಜಕ್ಕೆ ಬಡವಾಗಿರ್ತಕ್ಕಂಥದ್ದನ್ನು ತುಂಬ ಒಂದು ಶಕ್ತಿ ಅವರ ಆತ್ಮದಿಂದ ದೇವರ ಕೃಪೆಯಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ ಮುಂದಿನ ವ್ಯಕ್ತಿ ಬಂದಿ ಅವರು ಕೇವಲ ಶ್ರೀಮಂತರಾಗಿರಲಿಲ್ಲ ಹೃದಯ ಶ್ರೀಮಂತರಾಗಿತ್ತು ಭೌತಿಕ ಶ್ರೀಮಂತರು ಯಾರಾದಾಗ್ತಾರೆ ಆದರೆ ವಿಜಯ ಶ್ರೀಮಂತರು ಆಗೋದು ಬಹಳ ಎರಡ ಅಂತಾದ್ರು ಸಹ ಅವರು ಶ್ರೀಮಂತಿಗೆ ಬಂದರೂ ಸಹ ಕೆಂಕರತ್ವದಲ್ಲಿ ಶಂಕರಪ್ಪನ ಕಾಣುವಂಥ ಹೆಸರಿಗೆ ತಕ್ಕಂತೆ ಶಾಮ ಶಿವಶಂಕರಪ್ಪನವರೆಂದರೆ ಕೆಂಕರ ಸ್ವಭಾವದವರು ವೇಗಾಚಾರ್ಯರು ಎಲ್ಲರ ಗುರಿಯು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದ ಕೇವಲ ಕರ್ನಾಟಕದಲ್ಲಿ ಅವರು ಸೇವೆ ಸಲ್ಲಿಸಿಲ್ಲ ನಾನು ಇವತ್ತು ಮಧ್ಯದಲ್ಲಿ ಮೊನ್ನೆ ಸಿದ್ದಾಪುರ ತಾಲೂಕು ಹೋಗಿದ್ದೆ ಅಲ್ಲಿ ಅವರ ಅವರು ಅನ್ನಚತ್ರವನ್ನು ಮಾಡಿದ್ದಾರೆ ಮತ್ತು ಅದನ್ನು ಸಹ ನಾನು ಈ ಒಂದು ಕಾರ್ಯಕ್ರಮ ಮುಗಿಸಿಕೊಂಡು ನೇರವಾಗಿ ಇಲ್ಲಿಗೆ ಬಂದೆ ಐವತ್ತು ದಿವಸ ತಡ ಈಗಾಗಲೇ ಮುಂದಿನ ಕಾರ್ಯಕ್ರಮಕ್ಕೆ ಕನ್ನಡಕ್ಕೆ ಹಾಗೆ ಪ್ರಾಣ ಪ್ರವಚನ ಕಾರ್ಯಕ್ರಮ ಇರೋದರಿಂದ ಹೆಚ್ಚಿನ ನಾಲ್ಕುಗಳು ದಲ್ಲ ಹಿರಿಯರು ಹೇಳ್ತಿದ್ದೇವೆ ಹಾಗೆಯೇ ಅವರ ಆತ್ಮಕ್ಕೆ ಶಾಂತಿಯನ್ನು ತೋರಿ ಮತ್ತೊಮ್ಮೆ ಕನ್ನಡದ ಒಂದು ಅನುಮತಿ ಮೇರೆಗೆ ಅವರ ಆಪ್ತ ಯಾವತ್ತೂ ಕೆಲಸ ಅವರು ಯಾಕೆ ಅವರಿಗೆ ಒಬ್ಬರಿಗೆ ಯಾಕೆ ಯಾಕೆ ಅಂತಂದ್ರೆ ಅವರು ಅಂತ ಸರಳ ವ್ಯಕ್ತಿಯಾಗಿದ್ರು ಸರಳ ಭಕ್ತಿವಂತರಾಗಿದ್ರು ನೇತೋಕ್ತ ಆಗಿದಕ್ಕೆಸ್ಕರ ಅಲ್ಲಿ ಅವರು ಅಜರಾಮರವಾಗಿ ಸಂಸcriptನವರು ಅಷ್ಟೇ ಅವರು ಶ್ರೀಮಂತ್ರನ ಉದ್ವೇಸನಕ್ಕೆ ಬಹಳ ದೊಡ್ಡ ಅನುದಾನವನ್ನು ನೀಂತು ಕಡಮತಿಗಳ ಜಯಂತಿಯ ಸಮಯಕ್ಕೆ ಒಂದು ಸಲ ಹೇಗಾವತಿಯಾ ಅಖಿಲ ಭಾರತ ವೀರಶೈವೋತ್ತಯ ಅಂತ ಹಾಗೂ ಗಂಗಾವತರನ ಸಮಸ್ತ ವೀರಶೈವ ಜಾಹಾಯಿತಿ ಸಮುದಾಯದ ಎಲ್ಲ ಹಿರಿಯರೇ ನೆಂಟರೇ ಮಾನ್ಯರೇ ನಾವೆಲ್ಲರೂ ಇವತ್ತು ದಿವಸ ಇಲ್ಲಿ ಸೇರಿರೋದು ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸಮಾಜಕ್ಕಾಗಿ ಬಹಳಷ್ಟು ದುಡಿದವರು ಸಮಾಜದ ಮೇಲೆ ಭಾಳ ಕಳಕಳಿ ಉಳ್ಳವರು ಅಂತಹ ಮಹಾನ್ಯ ಚೇತನವನ್ನು ನಾವೆಲ್ಲ ಕಳ್ಕೊಳ್ಳೋದಕ್ಕಾಗಿ ನಮಗೆಲ್ಲ ಒಂದಿಷ್ಟು ಬಹಳಷ್ಟು ತುಂಬಲಾದ ನಷ್ಟ ನಮ್ಮ ಸಮಾಜಕ್ಕೆ ಆಗಿದೆ ಅನ್ನುವಂಥದ್ದನ್ನು ನಾವು ದಿವಸ ತೀರ್ಮಾನದಲ್ಲಿ ಯೋಚನೆ ಮಾಡಬೇಕಾಗ್ತದೆ ಹಾಗಾಗಿ ಅಂಥ ಮಹಾನ್ ಚೇತನ ಅಗಲಿದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಬರೀ ಅವರು ಮಾಡಿದ್ರು ಅವರು ಮಾಡಿದ್ರು ಅಂತೋದಕ್ಕಿಂತ ನಾವು ಸಮಾಜದ ಬಗ್ಗೆ ನಮಗೆ ಎಷ್ಟು ಕಳಕಳಿ ಇದೆ ಅನ್ನುವಂಥದ್ದನ್ನು ನಾವು ಮೊದಲು ಗಮನಿಸ್ಕೊಳ್ಬೇಕಾಗ್ತದೆ ಯಾವ ರೀತಿಯಾಗಿ ಪ್ರತಿಯೊಂದು ಕಡೆಗೆ ಒಬ್ಬೊಬ್ಬರು ಸಮಾಜದ ಮುಖಂಡರಿದ್ದಾರೋ ಹಾಗೆ ಅಂಥ ಮುಖಂಡರು ಕೂಡ ನಾವು ಕೂಡ ಸಮಾಜದ ಬಗ್ಗೆ ಕಳಕಳಿ ಇಟ್ಟುಕೊಂಡು ಅವರು ನಡೆದ ಹಾದಿಯೊಳಗ ನಾವು ಕೂಡ ನಡೆದು ನಮ್ಮ ಸಮಾಜ ಅತ್ಯಂತ ಉನ್ನತವಾದ ಸ್ಥಾನವನ್ನು ಪಡೀತದೆ ಈ ರಾಷ್ಟ್ರ ಒಳಗೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪರಮ ಶ್ರೇಷ್ಠವಾಗಿರ್ತಕ್ಕಂಥ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ನೀಡಲಿ ಈ ತಾನೇ ಈ ಕಾರ್ಯಕ್ರಮಕ್ಕೆ ಹೆಪ್ಪಾಳದ ಪೂಜ್ಯರು ಬೇಗನೆ ದಯಮಾಡಿಸಬೇಕಾಗಿತ್ತು ಬೇರೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದರಿಂದ ತಡವಾಗಿ ದಯಮಾಡಿಸಿದ್ದಾರೆ ಆ ಪೂಜೆಯನ್ನು ಕೂಡ ನಾವೆಲ್ಲರೂ ಸೇರಿ ಅತ್ಯಂತ ಭಕ್ತಿಯಿಂದ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತಾ ಆ ಚೇತನ ಮತ್ತೊಮ್ಮೆ ಹುಟ್ಟಿ ಬಂದು ನಾವು ವೀರಶೈವ ಸಮುದಾಯಕ್ಕೆ ಸಮುದಾಯಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಲಿ ಅನ್ನುವಂತಿವರ ಮಹಾದೇವ ಆ ಶಾಪೂರವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಶಕ್ತಿ ಆ ಭಗವಂತ ನೀಡಲಿ ನಮಗೂ ಕೂಡ ಸಮಾಜದ ಚಿಂತನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ அபிமான ஆசா கூட வந்திசி பூஜர சேவை வந்தி காரிய நல்ல இங்கு வந்திசி நம்ம அனுமதி ಕಾಂಗ್ರೂ ಶಿವಸರು ಹಿಂದಿಯಲ್ಲಿನ ಶಿವೈಕ್ಯರಾಗಿದ್ದಾರೆ ಗಂಗಾವತಿಯ ಅಖಿಲ ಭಾರತ ವೀರಶೈವ ನಿಂಗಾಯಕ ಗಂಗಾವತಿ ಅಡಿಕೆಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೆಲ್ಲ ಪದಾಧಿಕಾರಿಗಳು ಮತ್ತು ಸಮಾಜದ ಎಲ್ಲ ಹಿರಿಯ ಮುಖಂಡರು ಸೇರಿ ಅವರಿಗೆ ಮಿನಮನ ಸಲ್ಲಿಸಬೇಕು ಉದ್ದೇಶದಿಂದ ಇವತ್ತು ನಾವೆಲ್ಲರೂ ನಿಂತಿದ್ದೇವೆ బాధ కష్టం చాంబు శివచంద్రుడు మేరేందే సుఖ బందే కష్ట సరసవే జన గణసవే మన సమసవే జీవనంతి సమరసవ జీవన కడలు సాగుత్య ప్రతిమత చాం శివచంద్రెల్లె ಇಪ್ಪತ್ತು ಐದು ವರ್ಷಗಳವರೆಗೂ ಸುಮಾರು ಅರವತ್ತ್ ಮೂರು ಅರವತ್ನಾಲ್ಕು ವರ್ಷದಲ್ಲಿ ಎಮ್ ಎಲ್ ಎ ಆಗಿದ್ದಾರ ಪ್ರಥಮ ಅವರು ಆಮೇಲೆ ಜೀವನ ಪೂರ್ತಿ ಸಾಯಿರಾವ್ ಜೊತೆಗೆ ನಾನು ಅವ್ರ ಮನೆಯಲ್ಲಿ ಊಟ ಮಾಡಿದ್ಬಿಂಟು ಬೆಂಗಳೂರಿನಲ್ಲಿ ಯಡಿಯೂರಪ್ಪನ ಮೊಮ್ಮಕ್ಕಳು ಮದುವೆ ಉಳಿಸ್ತು ಶಾಮನೂರು ಶಿವಚೇಖರಪ್ಪ ಮೊಮ್ಮಕ್ಕಳ ಮದುವೆಗೆ ನಾವು ದವಣಿಗೆ ಹೋಗಿದ್ವಿ ಅವತ್ತಿನ ರಾತ್ರಿ ಅವ್ರ ಜೊತೆಗೆ ಊಟ ಮಾಡಿದ್ವಿ ಭಾಳ ಸರಳ ಮತ್ತು ಸಜ್ಜರಿಕೆಯ ಸಹೃದಯವಂತರಾಗಿರ್ತಕ್ಕಂಥ ಶಾಮನೂರು ಶಿವಚೇತ್ರವರು ಇವತ್ತೇನಾದರೂ ಒಂದು ವೀರಶೈವ ನಿಂದಾಯಕರ ಧರ್ಮ ಗಟ್ಟಿಯಾಗಿ ಗಟ್ಟಿ ಧ್ವನಿಯಾಗಿ ಎಲ್ಲರ ಭಾವನೆಗಳಿಗೆ ಸ್ಪಂದಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಹೊಂದಿರೋದು ಶ್ಯಾಮನೂರು ಶಿವಶಂಕರವರು ಅಂಥ ಒಂದು ಎಲ್ಲರ ಧ್ವನಿಯಾಗಿರ್ತಕ್ಕಂಥ ಶ್ಯಾಮನೂರು ಶಿವಶಂಕರವರು ಯಾವುದೇ ಸರ್ಕಾರರಿಗೆ ಯಾವುದೇ ಪಕ್ಷರಿಗೆ ಜಾತಾತಿಕವಾಗಿ ಪಕ್ಷಾತ್ಮಕವಾಗಿ ತಮ್ಮ ಸಿದ್ಧಾಂತಕ್ಕೆ ಬದ್ಧರಾಗಿ ಯಾವುದೇ ಸಮಯದಲ್ಲಿ ಅವಕಾಶಕ್ಕೆ ರಾಜಿ ಮಾಡಿಕೊಳ್ಳಲಾರದೆ ತಮ್ಮ ತನವನ್ನು ನೆನೆ ಒಂದು ವ್ಯಕ್ತಿ ವ್ಯಕ್ತಿಯಾದ್ರೆ ಅವರು ಒಂದು ಶಕ್ತಿ ಶಾಮೂರ್ ಶಿವರು ಅವರ ಒಡನಾಡಿಯಾಗಿ ಎಸ್ ಎಸ್ ಮಲ್ಲಿಕಾರ್ಜುನ ಬಕೇಶ್ ಅವರು ಮಕ್ಕಳು ಗಣೇಶ್ ಅವರು ಕೂಡ ಅವರ ನಡೆದು ಬಂದ ದಾರಿಯಲ್ಲಿ ಜನಪರ ಕೆಲಸಗಳನ್ನು ಮಾಡಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸಂಸದರು ಸಚಿವ ಕೂಡ ಸಂಸದರಿಗೆ ಕೆಲಸ ಮಾಡ್ತಾ ಇದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಕೂಡ ಮುಂದೆ ಭಗವಂತನು ಅವರ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಶಕ್ತಿ ಕೊಟ್ಟು ಮತ್ತೊಮ್ಮೆ ಅಖಿಲ ಭಾರತ ಮಟ್ಟದಲ್ಲಿ ನಡೆಸಿ ಮಾನಸಪ್ಪ ಮುನ್ನಡೆಸಿ ಹೋಗುವಂತ ಭಗವಂತ ಅವರಿಗೆ ಶಕ್ತಿಯನ್ನು ಕೊಡಲೆ ಅಂತೇಳಿ ಈ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಹಾರೈಸಿ

ಸಾವು ಬಹಳ ದುಪ್ಪಲ ನಷ್ಟ ಆ ನಿಟ್ಟಿನಲ್ಲಿ ನಾವು ಅವರಿಗೆ ಆ ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಒಂದು ಏನಂದ್ರೆ ತುಪ್ಪ ನಷ್ಟಾಧಿಕಾರಿಗೆ ಒಂದು ತಕ್ಕೊಳಂತ ಶಕ್ತಿ ಒಂದು ಕೂಡ ನಮ್ಮ ಚನ್ನಬಸವ ಶ್ರೀಯೋಗಿಗಳು ಚನ್ನಬಸವನ್ನ ಪ್ರಾರ್ಥವನ್ನು ಆಶೀರ್ವನ್ನ ಆ ಕುಟುಂಬದ ಮೇಲೆ